ಹಿಂದೂ ಪರಿಷತ್ ಒಂದು ಸಮಿತಿ ರಚನೆ ಮಾಡಿ ರಾಮ ಮಂದಿರ ಉದ್ಘಾಟನಾ ಸಮಿತಿ, ನಿರ್ಮಾಣ ಸಮಿತಿ ರಚನೆ ಮಾಡಿ ಈಗ ಎರಡು ಸಾವಿರದ ಇಪ್ಪ ಇಪ್ಪತ್ನಾಲ್ಕರಂದು ಜನವರಿ ಇಪ್ಪತ್ತೆರಡರಂದು ಅಲ್ಲಿ ಉದ್ಘಾಟನೆ ಆಯಿತು.
ಹಾಂ,
ಯಾವ ಥರ ಅನುಭೂತಿ ಆಯ್ತು
ಇದು ಅನುಭವ, ಇದನ್ನು ಅನುಭವಿಸ ಅನುಭವಿಸಿದವ್ರಿಗೆ ಗೊತ್ತು. ಯಾಕಂದ್ರೆ ಯಾರು ರಾಮ ಮಂದಿರಗೋಸ್ಕರ ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೋ ಅವರು ಅದನ್ನು ನೋಡಲಿಕ್ಕಿಲ್ಲ. ಯಾರ ಮುಂದಿನ ಪೀಳಿಗೆಗೆ ಇನ್ನೂ ಹುಟ್ಟಿಲ್ಲೋ ಅವರು ಕೂಡ ನೋಡಲಿಕ್ಕಿಲ್ಲ. ಬಟ್ ನಾವು ಇಷ್ಟು ಪುಣ್ಯವಂತರ ಅಂತ ಹೇಳಿದ್ರೆ, ಯಾಕಂದ್ರೆ ಎಲ್ಲ ಘಟನೆಗಳು ನಮ್ಮ ಎದುರುಗಡೆ ಆಯಿತು. ಆ ಘಟನೆಗಳನ್ನು ಅನುಭವಿಸುವಂಥ ನಮ್ಮನ್ನು ಅನುಭವಿಸುವಂಥ ಸಮಯ ಕೂಡ ನಮಗೆ ಸಿಕ್ತು. ನಾವು ಭಾಳ ಪುನೀತರಾಗಿದ್ದೀವಿ ಅಂತ ಹೇಳ್ತೇವೆ. ಯಾಕಂದ್ರೆ ಪ್ರಭು ಶ್ರೀರಾಮನ ಕೆಲಸ ಮಾಡೋದಂದ್ರೆ ಅದು ದೊಡ್ಡ ಅದೊಂದು ದೊಡ್ಡ ಕೆಲಸನೇ. ಅದೊಂದು ಎಲ್ಲರಿಗೂ ಪುಣ್ಯ ಸಿಗ್ಬೇಕಂತಾರಲ್ಲ, ಆ ಥರ. ಆ ಸಮಯದ ಆ ಸಂದರ್ಭದೊಳಗೆ ನಾವೇ ಈ ಖುದ್ದಾಗಿ ಅದರ ಎದುರುಗಡೆ ನಿಂತ್ಕೊಂಡು ರಾಮನ ನೋಡ್ತಾ ಇದ್ದೀವಿ, ಉದ್ಘಾಟನೆ ಆಗೋದು ನೋಡ್ತಾ ಇದ್ದೀವಿ, ಪ್ರ ಪುನರ್ ಪ್ರತಿಷ್ಠಾಪನೆ ನೋಡ್ತಾ ಇದ್ದೀವಿ ಅಂತಂದರೆ ಇದು ಭಾಳ ಪುಣ್ಯದ ಕೆಲಸ ಅಂತ ಅನ್ಕೊಳ್ತೇನೆ ರೀ.
ಸರ್? ಇದೇ ಶುಭ ಸಂದರ್ಭದಲ್ಲಿ ಮಹಾಕುಂಭಮೇಳ ಜರುಗ್ತಾ ಇದೆ ಸರ್. ಅದು ನೂರ ನಲವತ್ನಾಲ್ಕು ವರ್ಷಗಳ ನಂತರ ಗುರು ಗುರುಬಲ ಕೂಡಿ ಬಂದಿದೆ. ಅದ್ರ ಬಗ್ಗೆ ಏನು ಹೇಳೋದು ಸರ್? ಯಾಕೆ ಹನ್ನೆರಡು ಕೋಟಿಗಿಂತ ಒಬ್ಬರು ಹೇಳ್ತಾರೆ, ಐವತ್ತು ಕೋಟಿ ಜನಸಂಖ್ಯೆ ಸೇರಿದ ಒಬ್ಬರು ಹೇಳ್ತಾರೆ, ಸ ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಸೇರಿದ ಒಂದು ಒಬ್ಬರು ಹೇಳ್ತಾರೆ ಸರ್. ಜೊತೆಗೆ ನಾಗಾ ಸಾಧುಗಳು ಅಥವಾ ಅಘೋರಿಗಳ ಅಥವಾ ಸೇವೆ ಒಂದೇ ಒಂದು ಪ್ರದೇಶ ಅಂದ್ರೆ ಅದು ಮಹಾಕುಂಭ. ಅದ್ರ ಬಗ್ಗೆ ಹೇಳೋದು.
ಹ್ಞೂ ಈಗ ಆರು ವರ್ಷಕ್ಕೊಂದ್ಸರಿ ಅರ್ಧ ಕುಂಭ, ಆಮ್ಯಾಗ ಪೂರ್ಣ ಕುಂಭ ಹನ್ನೆರಡು ವರ್ಷಕ್ಕೊಂದ್ಸರಿ ಬರ್ತದೆ. ನೂರ ನಲ್ವತ್ನಾಲ್ಕು ವರ್ಷಕ್ಕೆ ಮಹಾಕುಂಭ ಅಂತ ಬರ್ತದೆ. ಇದು ನಮ್ಮ ಜೀವಮಾನದಲ್ಲಿ ಇರುವಂಥ ಒಂದೇದ್ದು. ಇದಾದ್ಮೇಲೆ ನಾವೇನು ಕಾಣಂಗಿಲ್ಲ ಕಾಣಂಗಿಲ್ಲ. ನೀವೆಲ್ಲ ಹೇಳ್ದಂಗೆ ನಾಗಾ ಸಾಧುಗಳು ಇದೇ ಸಂದರ್ಭದಲ್ಲಿ ಸೇರ್ತಾರೆ. ಯಾವಾಗ ಶಂಕರಾಚಾರ್ಯರು ತಮ್ಮ ತಮ್ಮ ಧರ್ಮ ತಮ್ಮ ಧರ್ಮದ ಪ್ರಚಾರಕ್ಕೋಸ್ಕರ ಎಲ್ಲ ಕಡೆ ಓಡಾಡಿದರು, ಅವಾಗ ಸಾಕಷ್ಟು ಜನ ಮತಾಂತರವಾಗಿ ಮುಸಲ್ಮಾನಕ್ಕೆ ಮುಸಲ್ಮಾನ ಧರ್ಮವನ್ನು ಸ್ವೀಕಾರ ಮಾಡಿಬಿಟ್ಟಿದ್ರು. ಆಮ್ಯಾಗ ಹೋರಾಟಗಳು ಜಾಸ್ತಿ ಆಕಿದ್ದು. ಅವಾಗ ಅದಕ್ಕೇನಾದ್ರು ಮಾಡಬೇಕು ಅನ್ನೋಗೋಸ್ಕರ ನಾಗಾ ಸಾಧುಗಳ ಒಂದು ಉಗಮ ಕೂಡ ಆಯಿತು. ಇವತ್ತಿಗೂ ನಾಗಾ ಸಾಧುಗಳು ಎಲ್ಲಿರ್ತಾರೆ ಏನಿರ್ತಾರೆ ಅಂತ ಯಾರಿಗೂ ಗೊತ್ತಿರಂಗಿಲ್ಲ. ಆದರೆ ಅವ್ರು ಮಹಾಕುಂಭಕ್ಕೆ ಬರ್ತಾರೆ. ಅದರ ಇಷ್ಟ ಇದು ಇಡೀ ಹಿಂದೂ ಸಮಾಜಕ್ಕೆ ಒಂದು ಶಕ್ತಿ ತೋರಿಸುವಂಥ ಕೆಲಸ ಇದು. ಈಗ ನಾವು ಯಾರು ನಮ್ಮ ಸು ಪೂಜ್ಯ ಸ್ವಾಮೀಜಿಗಳಿರ್ಬೋದು, ಯಾರೋ ಪ್ರ ಪ್ರತಿಷ್ಠಿತ ಸ್ವಾಮಿಗಳಿದ್ದರೆ ನೀವು ನಮಗೆ ಹಿಂದೂ ಮುಸ್ಲಮಾನ್ ಇದೆಲ್ಲ ಹಚ್ಚಾಕೋಬೇಡ್ರಿ, ಅದು ನಾವು ಒಂದು ಭಾಳ ಭಾಳ ನಮ್ಮ ಮಠದ ಸಂದೇಶ ಅಲ್ಲ ಅಂತ ಹೇಳ್ತಾರೆ. ಆದರೆ ಯಾವಾಗ ನಾಗು ಸಾಧುಗಳು ಇರ್ತಾರೆ ಅವರು ಮ ಹಿಂದುತ್ವ ಬಿಟ್ಟು ಬೇರೆದು ಮಾತಾಡಲ್ಲ. ಸೊ ನಮ್ಮ ಶಕ್ತಿ, ಹಿಂದುತ್ವದ ಶಕ್ತಿ ತೋರಿಸ್ಬೇಕಂದಾಗ ನಾಗಾ ಸಾಧುಗಳು ಇದ್ದೇ ಇರ್ತಾರೆ. ಅವುಗಳ ಆವರಣಗಳ ಪ್ರತಿ ಜನನ ಪ್ರತಿ ವರ್ಷಕ್ಕೂ ಪ್ರತಿ ಒಂದು ಆರಾರು ವರ್ಷಕ್ಕೂ ಹನ್ನೆರಡು ವರ್ಷಕ್ಕೂ ಒಂದ್ಸರಿ ಆಗ್ಬೇಕನ್ನೋಗೋಸ್ಕರನೇ ಇದು ಕುಂಭ ಮಹಾ ಮಹಾಕುಂಭ ಮತ್ತು ಪೂರ್ಣ ಕುಂಭ ಇರೋದು. ಸೊ ಈ ಥರದ ಸನ್ನಿವೇಶಗಳಿಗೆ ಬಂದಾಗ ಅವರು ಸಾಮಾನ್ಯರಿರಂಗಿಲ್ಲ. ಅವರು ಮಾಡಿರುವಂಥ ಏನಂತಾರೆ ಅದು ತಪಸ್ಸುಗಳು ಅವು ಭಾಳ ಗಂಭೀರ ತಪಸ್ಸುಗಳು ಇರ್ತವೆ, ಹಠ ಯೋಗಿಗಳು ಇರ್ತಾವ್ರು ಅವರು. ಸೊ ಅದಕ್ಕೋಸ್ಕರ ಅವ್ರು ಬಂದಾಗೆಲ್ಲ ನಾವು ಅವರ ದರ್ಶನ ಮಾಡೋದು ಅದು ಕೂಡ ಕುಂಭದ ಒಂದು ಮಹಿಮೆ, ಹಿಂದೂ ಧರ್ಮಕ್ಕೊಂದು ದೊಡ್ಡ ಹಿರಿಮೆ ಅಂತ ಅನಿಸ್ತದೆ.
ನಮ್ಮ ಕ ಕಾಲಘಟ್ಟದಲ್ಲಿ ಈ ರಾಮ ಮಂದಿರದ ಹೋರಾಟನೂ ಎಂಬತ್ನಾಲ್ಕನೇ ಇಸ್ವಿ ಅಂದ್ರೆ ಹೆಚ್ಚು ಕಡಿಮೆ ನಾವು ಹುಟ್ಟಿಂದ ಪ್ರಾರಂಭವಾಗಿದ್ದಂಥ ಹೋರಾಟ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ. ಅದ ಮುಂದುವರೆದ ಭಾಗ ಆಗಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಏನೋ ಬಾ ಬಾಬ್ರಿ ಗುಂಬಜ್ ಬಿತ್ತು. ಅದರಿಂದ ಅನೇಕ ಕರಸೇವೆಗಳನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಅಡಿಯೊಳಗಡೆ ಮಾಡ್ಕೊತ ಬಂದು ಹೋರಾಟಗಳು ಮಾಡಿ ಈ ನಮ್ಮ ಕಾಲಘಟ್ಟಗಳಲ್ಲಿ ನಾವು ಪ್ರಭು ರಾಮಲಲ್ಲನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು ನಮಗೆಲ್ಲ ಒಂದು ನಮ್ಮ ಸೌಭಾಗ್ಯ ಅಂತ ನಾವು ಹೇಳ್ಬೋದು. ಈಗ ಹಿಂದಿನ ಅನೇಕ ಹಿರಿಯರು, ನಮ್ಮ ಆದಂಥ ಹಿರಿಯರು ಅದು ಪ್ರಾಣಾರ್ಪಣೆ ಮಾಡಿದ್ರು. ಅದಕ್ಕೆ ಅವರು ಕೆಲವು ಜನ ಶಿಲಾನ್ಯಾಸ ಆಗೋ ಮಟ್ಟನೂ ಇದ್ದರು. ಆದ್ರೆ ಅದು ಮೂರ್ತಿ ಪ್ರತಿಷ್ಠಾಪನೆ ನೋಡೋಕೆ ಅವ್ರಿಗೆ ಆಗಲಿಲ್ಲ. ಆದ್ರೆ ನಮ್ಮ ಈ ಒಂದು ಸೌಭಾಗ್ಯ ಸಿಕ್ಕೈತೆ ಅಂದ್ರೆ ನಮ್ಗೆ ಒಂದು ಭಾಳ ಇದು ಅನಿಸ್ತೈತಿ, ಹೆಮ್ಮೆ ಅನಿಸ್ತೈತಿ.